ಹೆಂಗೆ ಕಂಡುಹಿಡಿಯೋದು ಸರ್? ನನ್ನ ಮುಂದಿನ ಪ್ರಶ್ನೆ ಅದೇ ಆಗಿತ್ತು. ಈಗ 9 mm ಬುಲೆಟ್, ಹಾಗಾಗಿ ಇದು ಅವ್ರದೇ ಗನ್ ಇರಬಹುದು, ಹಿಂಗೊಂದು ಆರ್ಗ್ಯುಮೆಂಟ್ ಬರ್ತಾ ಇದೆ. ಎರಡೂ ಕಡೆಯಿಂದನೂ ಕೂಡ ಇದೇ ರೀತಿಯ ಆರ್ಗ್ಯುಮೆಂಟ್ ಬರ್ತಾ ಇರೋದ್ರಿಂದ ಪರ್ಟಿಕ್ಯುಲರ್ಲಿ ಇಂಥದ್ದೇ ಗನ್ನಿಂದ ಫೈರ್ ಆಗಿದೆ ಅಂತ ಹೇಳಿ ಹೆಂಗ್ ಕಂಡುಹಿಡಿತಾರೆ ಅಂತ?
ಈಗ ಅದು ರಿಕೋಚೆಟ್ ಆಗದಿದ್ರೆ, ಅದ್ ಯಾವ್ದೋ ಒಂದು ಇಂಟರ್ಮೀಡಿಯೇಟ್ ಆಬ್ಜೆಕ್ಟಿವ್ ಹೊಡಿದೆ ಬಂದ್ರೆ, ಡೈರೆಕ್ಟ್ ಆಗಿ ಬಾಡಿ ಹೊಕ್ಕಿದ್ರೆ ಬುಲೆಟ್, ಅದನ್ನು 101% ಐಡೆಂಟಿಫೈ ಮಾಡ್ತಾರೆ. ಆ ಗನ್ ಅನ್ನು ತಗೊಳ್ತಾರೆ. ಇನ್ನು ಎಲ್ಲ 9, 10 ಎಷ್ಟು ಗೊತ್ತಿಲ್ಲ ಎಷ್ಟು ಗನ್ ಹಿಡಿದಿದ್ದಾರೆ ಅಂತ. ಒಂದು ಎಷ್ಟು ಗನ್ ಹಿಡಿದಿದ್ದಾರೆ ಮೇಡಮ್? ಎಷ್ಟು ಗನ್ ಸೀಸ್ ಆಗಿದೆ? ಒಂದು 9 ಸೀಸ್ ಆಗಿರ್ಬೋದು.
11+ ನಮಗ್ ಸಿಕ್ಕಿದ್ದ, ಅದಾದ್ಮೇಲೂ ಇನ್ನೂ ಹೆಚ್ಚು ಮಾಡಿರಬಹುದು.
ಆಯ್ತು, ಒಂದು 15 ಗನ್ ಸೀಸ್ ಮಾಡಿದ್ದಾರೆ ಅಂತ ಹೇಳ್ತಾರೆ.
ಹ್ಮ್
ಆ 15 ಗನ್ ಸೀಸ್ ಮಾಡಿ ಈ ಹುಡುಗ ಯಾವ ಬಟ್ಟೆ ಹಾಕೊಂಡಿದ್ದಾನೆ, ಇವನು ಜೀನ್ಸ್ ಪ್ಯಾಂಟ್ ಹಾಕೊಂಡಿದ್ದಾನ, ಕಾಟನ್ ಶರ್ಟ್ ಹಾಕಿದ್ದಾನ, ಟೆರಿಕಾಟ್ ಯಾವುದೇ ಶರ್ಟ್ ಹಾಕೊಂಡಿದ್ರೆ ಆ ಮೆಟೀರಿಯಲ್ ಯೂಸ್ ಮಾಡಿ ಅದಕ್ಕೆ ಹ್ಯೂಮನ್ ಬಾಡಿಯಾಗಿ ಒಂದು ಪ್ರಿಪೇರ್ ಮಾಡಿರ್ತಾರೆ, ಅದ್ರ ರೆಸಿಸ್ಟೆನ್ಸ್ ಎಷ್ಟು ಅಂತ.
ಹ್ಮ್
ಅದಕ್ಕೆ ನಾರ್ಮಲ್ ಈ ಗನ್ನಿಂದ 15 ಗನ್ನಿಂದ ಫೈರ್ ಮಾಡ್ತಾರೆ.
ಹ್ಮ್ ಹ್ಮ್
ಫೈರ್ ಮಾಡಿ ಆ ಬುಲೆಟ್ ಅನ್ನು ಕಲೆಕ್ಟ್ ಮಾಡ್ತಾರೆ. ಆ ಬುಲೆಟ್, ಕ್ರೈಮ್ ಬುಲೆಟ್ ಅನ್ನು ಕಂಪ್ಯಾರಿಸನ್ ಮೈಕ್ರೋಸ್ಕೋಪ್ ಅಲ್ಲಿ ಇಟ್ಟು ಕಂಪೇರ್ ಮಾಡ್ತಾರೆ. ಈ ಸ್ಟ್ರಯೇಷನ್ಸ್ ಅಂದ್ರೆ ಲೈನಿಂಗ್ಸ್ ಇರ್ತದೆ ಅದು. ನಾನು ಆವಾಗ ಹೇಳಿದಾಗೆ ಪ್ರತಿ ಬುಲೆಟ್ ಗೆ ಫಿಂಗರ್ ಪ್ರಿಂಟ್ ಅಂತ ಇದೆ, ಬ್ಯಾಲಿಸ್ಟಿಕ್ ಫಿಂಗರ್ ಪ್ರಿಂಟ್.
ಹ್ಮ್ ಹ್ಮ್ ಹ್ಮ್
ಈಗ ನಾನು ಹೊಡೆದ ಗನ್ನಿಂದ ಸೇಮ್ ಮೇಕ್ ಒಟ್ಟಿಗೆ ತಕೊಂಡದ್ದು, same company, same rate, everything same, same bullet use ಮಾಡ್ತೇವೆ. ಬಟ್ ಹೊರಗೆ ಬರುವಾಗ ಅದರ ಮೇಲಿದ್ದ striations marking is entirely different. ಅದ್ರ ಮೇಲೆ ನಾವು ಕಂಪ್ಯಾರಿಸನ್ ಮೈಕ್ರೋಸ್ಕೋಪ್ ಅಲ್ಲಿ ಹಾಕಿ ಕಂಡುಹಿಡಿತೇವೆ.
ಹ್ಮ್
ಅದು ರಿಕೋಚೆಟ್ ಆಗದಿದ್ರೆ, ಈಗ ದೇಸಿ ಮಾಡೆಲ್ ಅಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ದೇಸಿಗೆ ಬಿಹಾರ್ ಮತ್ತು UP ಅಲ್ಲಿ ಸಿಗುವ ಗನ್ಗಳು 3,500, 4,000 ರೂಪಾಯಿ, 5,000 ರೂಪಾಯಿ ಗನ್ ಸಿಗ್ತದೆ ಬಿಹಾರ್ ಅಲ್ಲಿ. ಆ ಗನ್ ಅಲ್ಲಿ ಫೈರ್ ಮಾಡಿದ್ದು ವೆರಿ ಡಿಫಿಕಲ್ಟ್ ಟು ಕಂಪೇರ್. ಯಾಕಂತ ಹೇಳಿದ್ರೆ ಅದು ಒಂದ್ಸರಿ ಫೈರ್ ಆದ ಕೂಡಲೇ ಅದು ಎಕ್ಸ್ಪಾಂಡ್ ಆಗ್ತದೆ.
ಹ್ಮ್ ಹ್ಮ್
So that is very difficult. ಮತ್ತೆ ಇನ್ನೊಂದು ಅದ್ರ ಡಿಸ್ಟೆನ್ಸ್ ಗೆ ಇದಕ್ಕೆಲ್ಲದಕ್ಕೂ ಈಗ ಮೈನ್ ಏನಿದೆ ಅಂದ್ರೆ ಆ ವೂಂಡಿದು ಫೋಟೋ ಒಂದು ಸಿಕ್ಕಿದ್ರೆ everything is solved, half the thing is solved.
Okay sir, ಈಗ ಇನ್ನೊಂದು ಅನುಮಾನ ಅಂತ ಅಂದ್ರೆ ಮಿಸ್ಫೈರ್ ಅಂತ ಹೇಳಲಾಗ್ತಾ ಇದೆ. ಈಗ ಮಿಸ್ಫೈರೋ ಟಾರ್ಗೆಟೆಡ್ ಫೈರೋ ಇದನ್ನ ಕಂಡು ಹಿಡಿಯಲಿಕ್ಕೆ ಸಾಧ್ಯ ಆಗತ್ತಾ ಅಂತ ಹೇಳಿ.
ಅದು ಸೇಮ್ ಅಲ್ಲ ಮೇಡಮ್, ಮಿಸ್ ಫೈರ್ ಆದ್ರೇನು ಫೈರ್ ಆದ್ರೇನು ಒಂದೇ ಅಲ್ಲ. ಬಾಡಿ ಒಳಗೆ ಆಗಿದೆ, it doesn't make any difference.
ಪ್ರಾಣಹಾನಿ ಆಗಿದೆ ನಿಜವೇ. Hmm
It is fire. ಅವನು ಮಿಸ್ ಫೈರ್, ಅವನು ಯಾವಾಗ ಟ್ರಿಗರ್ ಎಳೆಯದೆ, ಪರ್ಕಷನ್ ಕ್ಯಾಪಿಗೆ ಅದು ಹೊಡೆಯದೆ ಗನ್ ಹೊರಗೆ, ಬುಲೆಟ್ ಹೊರಗೆ ಬರುವುದಿಲ್ಲ.
ಹ್ಮ್
ಈಗ ಎಷ್ಟು ಬುಲೆಟ್ ಸಿಕ್ಕಿದೆ, 100 ಬುಲೆಟ್ ಸಿಕ್ಕಿದೆ ಅಂತ ಹೇಳಿದ್ರೆ ಅವರು it can't be with 10 gun ಇಂದ ಇದನ್ನ ಜಾಸ್ತಿ ಸೇರ್ಬೋದು.
ಹ್ಮ್ ಹ್ಮ್
100 ರೌಂಡ್ಸ್ ಆಗಿದೆ ಅಂತ ಹೇಳಿದ್ರೆ definitely it has be more than 20 guns.
Hmm hmm
ಅದರಿಂದ ನೋಡ್ಬೇಕೀಗ.
ಹೆಂಗೆ ಕಂಡುಹಿಡಿಯೋದು ಸರ್? ನನ್ನ ಮುಂದಿನ ಪ್ರಶ್ನೆ ಅದೇ ಆಗಿತ್ತು. ಈಗ 9 ಎಂಎಂ ಬುಲೆಟ್, ಹಾಗಾಗಿ ಇದು ಅವ್ರದೇ ಗನ್ ಇರಬಹುದು, ಹಿಂಗೊಂದು ಆರ್ಗ್ಯುಮೆಂಟ್ ಬರ್ತಾ ಇದೆ. ಎರಡೂ ಕಡೆಯಿಂದನೂ ಕೂಡ ಇದೇ ರೀತಿಯ ಆರ್ಗ್ಯುಮೆಂಟ್ ಬರ್ತಾ ಇರೋದ್ರಿಂದ ಪರ್ಟಿಕ್ಯುಲರ್ಲಿ ಇಂಥದ್ದೇ ಗನ್ನಿಂದ ಫೈರ್ ಆಗಿದೆ ಅಂತ ಹೇಳಿ ಹೆಂಗ್ ಕಂಡುಹಿಡ್ತಾರೆ ಅಂತ?
ಈಗ ಅದು ರಿಕೋಚೆಟ್ ಆಗದಿದ್ರೆ, ಅದ್ ಯಾವ್ದೋ ಒಂದು ಇಂಟರ್ಮೀಡಿಯೇಟ್ ಆಬ್ಜೆಕ್ಟ್ ಹೊಡಿದೆ ಬಂದ್ರೆ, ಡೈರೆಕ್ಟ್ ಆಗಿ ಬಾಡಿ ಹೊಕ್ಕಿದ್ರೆ ಬುಲೆಟ್, ಅದನ್ನು 101% ಐಡೆಂಟಿಫೈ ಮಾಡ್ತಾರೆ. ಆ ಗನ್ ಅನ್ನು ತಗೊಳ್ತಾರೆ. ಇನ್ನು ಎಲ್ಲ 9, 10 ಎಷ್ಟು ಗೊತ್ತಿಲ್ಲ ಎಷ್ಟು ಗನ್ ಹಿಡಿದಿದ್ದಾರೆ ಅಂತ. ಒಂದು ಎಷ್ಟು ಗನ್ ಹಿಡಿದಿದ್ದಾರೆ ಮೇಡಮ್? ಎಷ್ಟು ಗನ್ ಸೀಸ್ ಆಗಿದೆ? ಒಂದು 9 ಸೀಸ್ ಆಗಿರ್ಬೋದು.
11+ ನಮಗ್ ಸಿಕ್ಕಿದ್ದು, ಅದಾದ್ಮೇಲೂ ಇನ್ನೂ ಹೆಚ್ಚು ಮಾಡಿರಬಹುದು.
ಆಯ್ತು, ಒಂದು 15 ಗನ್ ಸೀಸ್ ಮಾಡಿದ್ದಾರೆ ಅಂತ ಹೇಳ್ತಾರೆ.
ಹ್ಮ್
ಆ 15 ಗನ್ ಸೀಸ್ ಮಾಡಿ ಈ ಹುಡುಗ ಯಾವ ಬಟ್ಟೆ ಹಾಕೊಂಡಿದ್ದಾನೆ, ಇವನು ಜೀನ್ಸ್ ಪ್ಯಾಂಟ್ ಹಾಕೊಂಡಿದ್ದಾನ, ಕಾಟನ್ ಶರ್ಟ್ ಹಾಕಿದ್ದಾನ, ಟೆರಿಕಾಟ್ ಯಾವುದೇ ಶರ್ಟ್ ಹಾಕೊಂಡಿದ್ರೆ ಆ ಮೆಟೀರಿಯಲ್ ಯೂಸ್ ಮಾಡಿ ಅದಕ್ಕೆ ಹ್ಯೂಮನ್ ಬಾಡಿಯಾಗಿ ಒಂದು ಪ್ರಿಪೇರ್ ಮಾಡಿರ್ತಾರೆ, ಅದ್ರ ರೆಸಿಸ್ಟೆನ್ಸ್ ಎಷ್ಟು ಅಂತ.
ಹ್ಮ್
ಅದಕ್ಕೆ ನಾರ್ಮಲ್ ಈ ಗನ್ನಿಂದ 15 ಗನ್ನಿಂದ ಫೈರ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಫೈರ್ ಮಾಡಿ ಆ ಬುಲೆಟ್ ಅನ್ನು ಕಲೆಕ್ಟ್ ಮಾಡ್ತಾರೆ. ಆ ಬುಲೆಟ್, ಕ್ರೈಮ್ ಬುಲೆಟ್ ಅನ್ನು ಕಂಪ್ಯಾರಿಸನ್ ಮೈಕ್ರೋಸ್ಕೋಪ್ ಅಲ್ಲಿ ಇಟ್ಟು ಕಂಪೇರ್ ಮಾಡ್ತಾರೆ. ಈ ಸ್ಟ್ರಯೇಷನ್ಸ್ ಅಂದ್ರೆ ಲೈನಿಂಗ್ಸ್ ಇರ್ತದೆ ಅದು. ನಾನು ಆವಾಗ ಹೇಳಿದಾಗೆ ಪ್ರತಿ ಬುಲೆಟ್ ಗೆ ಫಿಂಗರ್ ಪ್ರಿಂಟ್ ಅಂತಿದೆ, ಬ್ಯಾಲಿಸ್ಟಿಕ್ ಫಿಂಗರ್ ಪ್ರಿಂಟ್.
ಹ್ಮ್ ಹ್ಮ್ ಹ್ಮ್
ಈಗ ನಾನ್ ಹೊಡೆದ ಗನ್ನಿಂದ ಸೇಮ್ ಮೇಕ್ ಒಟ್ಟಿಗೆ ತಕೊಂಡದ್ದು, same company, same rate, everything same, same bullet use ಮಾಡ್ತೇವೆ. ಬಟ್ ಹೊರಗೆ ಬರುವಾಗ ಅದರ ಮೇಲಿದ್ದ striations marking is entirely different. ಅದ್ರ ಮೇಲೆ ನಾವು ಕಂಪ್ಯಾರಿಸನ್ ಮೈಕ್ರೋಸ್ಕೋಪ್ ಅಲ್ಲಿ ಹಾಕಿ ಕಂಡುಹಿಡಿತೇವೆ.
ಹ್ಮ್
ಅದು ರಿಕೋಚೆಟ್ ಆಗದಿದ್ರೆ, ಈಗ ದೇಸಿ ಮಾಡೆಲ್ ಅಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ದೇಸಿಗೆ ಬಿಹಾರ್ ಮತ್ತು UP ಅಲ್ಲಿ ಸಿಗುವ ಗನ್ಗಳು 3,500 4,000 ರೂಪಾಯಿ, 5,000 ರೂಪಾಯಿ ಗನ್ ಸಿಗ್ತದೆ ಬಿಹಾರ್ ಅಲ್ಲಿ. ಆ ಗನ್ ಅಲ್ಲಿ ಫೈರ್ ಮಾಡಿದ್ದು ವೆರಿ ಡಿಫಿಕಲ್ಟ್ ಟು ಕಂಪೇರ್. ಯಾಕಂತ ಹೇಳಿದ್ರೆ ಅದು ಒಂದ್ಸರಿ ಫೈರ್ ಆದ ಕೂಡಲೇ ಅದು ಎಕ್ಸ್ಪಾಂಡ್ ಆಗ್ತದೆ.
ಹ್ಮ್ ಹ್ಮ್
So that is very difficult. ಮತ್ತೆ ಇನ್ನೊಂದು ಅದ್ರ ಡಿಸ್ಟೆನ್ಸ್ ಗೆ ಇದಕ್ಕೆಲ್ಲದಕ್ಕೂ ಈಗ ಮೈನ್ ಏನಿದೆ ಅಂದ್ರೆ ಆ ವೂಂಡಿದು ಫೋಟೋ ಒಂದು ಸಿಕ್ಕಿದ್ರೆ everything is solved, half the thing is solved.
Okay sir, ಈಗ ಇನ್ನೊಂದು ಅನುಮಾನ ಅಂತ ಅಂದ್ರೆ ಮಿಸ್ಫೈರ್ ಅಂತ ಹೇಳಲಾಗ್ತಾ ಇದೆ. ಈಗ ಮಿಸ್ಫೈರೋ ಟಾರ್ಗೆಟೆಡ್ ಫೈರೋ ಇದನ್ನ ಕಂಡು ಹಿಡಿಯಲಿಕ್ಕೆ ಸಾಧ್ಯ ಆಗತ್ತಾ ಅಂತ ಹೇಳಿ.
ಅದು ಸೇಮ್ ಅಲ್ಲ ಮೇಡಮ್, ಮಿಸ್ ಫೈರ್ ಆದ್ರೇನು ಫೈರ್ ಆದ್ರೇನು ಒಂದೇ ಅಲ್ಲ. ಬಾಡಿ ಒಳಗೆ ಆಗಿದೆ, it doesn't make any difference.
ಪ್ರಾಣಹಾನಿ ಆಗಿದೆ ನಿಜವೇ. Hmm
It is fire. ಅವನು ಮಿಸ್ ಫೈರ್, ಅವನು ಯಾವಾಗ ಟ್ರಿಗರ್ ಎಳೆಯದೆ, ಪರ್ಕಷನ್ ಕ್ಯಾಪಿಗೆ ಅದು ಹೊಡೆಯದೆ ಗನ್ ಹೊರಗೆ, ಬುಲೆಟ್ ಹೊರಗೆ ಬರುವುದಿಲ್ಲ.
ಹ್ಮ್
ಈಗ ಎಷ್ಟು ಬುಲೆಟ್ ಸಿಕ್ಕಿದೆ, 100 ಬುಲೆಟ್ ಸಿಕ್ಕಿದೆ ಅಂತ ಹೇಳಿದ್ರೆ ಅವರು it can't be with 10 gun ಇಂದ ಇದನ್ನ ಜಾಸ್ತಿ ಸೇರ್ಬೋದು.
ಹ್ಮ್ ಹ್ಮ್
100 ರೌಂಡ್ಸ್ ಆಗಿದೆ ಅಂತ ಹೇಳಿದ್ರೆ definitely it has be more than 20 guns.
Hmm hmm
ಅದರಿಂದ ನೋಡ್ಬೇಕೀಗ.
ಹೆಂಗೆ ಕಂಡುಹಿಡಿಯೋದು ಸರ್? ನನ್ನ ಮುಂದಿನ ಪ್ರಶ್ನೆ ಅದೇ ಆಗಿತ್ತು. ಈಗ 9 ಎಂಎಂ ಬುಲೆಟ್, ಹಾಗಾಗಿ ಇದು ಅವ್ರದೇ ಗನ್ ಇರಬಹುದು, ಹಿಂಗೊಂದು ಆರ್ಗ್ಯುಮೆಂಟ್ ಬರ್ತಾ ಇದೆ. ಎರಡೂ ಕಡೆಯಿಂದನೂ ಕೂಡ ಇದೇ ರೀತಿಯ ಆರ್ಗ್ಯುಮೆಂಟ್ ಬರ್ತಾ ಇರೋದ್ರಿಂದ ಪರ್ಟಿಕ್ಯುಲರ್ಲಿ ಇಂಥದ್ದೇ ಗನ್ನಿಂದ ಫೈರ್ ಆಗಿದೆ ಅಂತ ಹೇಳಿ ಹೆಂಗ್ ಕಂಡುಹಿಡ್ತಾರೆ ಅಂತ?
ಈಗ ಅದು ರಿಕೋಚೆಟ್ ಆಗದಿದ್ರೆ, ಅದ್ ಯಾವ್ದೋ ಒಂದು ಇಂಟರ್ಮೀಡಿಯೇಟ್ ಆಬ್ಜೆಕ್ಟ್ ಹೊಡಿದೆ ಬಂದ್ರೆ, ಡೈರೆಕ್ಟ್ ಆಗಿ ಬಾಡಿ ಹೊಕ್ಕಿದ್ರೆ ಬುಲೆಟ್, ಅದನ್ನು 101% ಐಡೆಂಟಿಫೈ ಮಾಡ್ತಾರೆ. ಆ ಗನ್ ಅನ್ನು ತಗೊಳ್ತಾರೆ. ಇನ್ ಎಲ್ಲ 9, 10 ಎಷ್ಟು ಗೊತ್ತಿಲ್ಲ ಎಷ್ಟು ಗನ್ ಹಿಡಿದಿದ್ದಾರೆ ಅಂತ. ಒಂದು ಎಷ್ಟು ಗನ್ ಹಿಡಿದಿದ್ದಾರೆ ಮೇಡಮ್? ಎಷ್ಟು ಗನ್ ಸೀಸ್ ಆಗಿದೆ? ಒಂದು 9 ಸೀಸ್ ಆಗಿರ್ಬೋದು.
11+ ನಮಗ್ ಸಿಕ್ಕಿದ್ದು, ಅದಾದ್ಮೇಲೂ ಇನ್ನೂ ಹೆಚ್ಚು ಮಾಡಿರಬಹುದು.
ಆಯ್ತು, ಒಂದು 15 ಗನ್ ಸೀಸ್ ಮಾಡಿದ್ದಾರೆ ಅಂತ ಹೇಳ್ತಾರೆ.
ಹ್ಮ್
ಆ 15 ಗನ್ ಸೀಸ್ ಮಾಡಿ ಈ ಹುಡುಗ ಯಾವ ಬಟ್ಟೆ ಹಾಕೊಂಡಿದ್ದಾನೆ, ಇವನು ಜೀನ್ಸ್ ಪ್ಯಾಂಟ್ ಹಾಕೊಂಡಿದ್ದಾನ, ಕಾಟನ್ ಶರ್ಟ್ ಹಾಕಿದ್ದಾನ, ಟೆರಿಕಾಟ್ ಯಾವುದೇ ಶರ್ಟ್ ಹಾಕೊಂಡಿದ್ರೆ ಆ ಮೆಟೀರಿಯಲ್ ಯೂಸ್ ಮಾಡಿ ಅದಕ್ಕೆ ಹ್ಯೂಮನ್ ಬಾಡಿಯಾಗಿ ಒಂದು ಪ್ರಿಪೇರ್ ಮಾಡಿರ್ತಾರೆ, ಅದ್ರ ರೆಸಿಸ್ಟೆನ್ಸ್ ಎಷ್ಟು ಅಂತ.
ಹ್ಮ್
ಅದಕ್ಕೆ ನಾರ್ಮಲ್ ಈ ಗನ್ನಿಂದ 15 ಗನ್ನಿಂದ ಫೈರ್ ಮಾಡ್ತಾರೆ.
ಹ್ಮ್ ಹ್ಮ್
ಫೈರ್ ಮಾಡಿ ಆ ಬುಲೆಟ್ ಅನ್ನು ಕಲೆಕ್ಟ್ ಮಾಡ್ತಾರೆ. ಆ ಬುಲೆಟ್, ಕ್ರೈಮ್ ಬುಲೆಟ್ ಅನ್ನು ಕಂಪ್ಯಾರಿಸನ್ ಮೈಕ್ರೋಸ್ಕೋಪ್ ಅಲ್ಲಿ ಇಟ್ಟು ಕಂಪೇರ್ ಮಾಡ್ತಾರೆ. ಈ ಸ್ಟ್ರಯೇಷನ್ಸ್ ಅಂದ್ರೆ ಲೈನಿಂಗ್ಸ್ ಇರ್ತದೆ ಅದು. ನಾನು ಆವಾಗ ಹೇಳಿದಾಗೆ ಪ್ರತಿ ಬುಲೆಟ್ ಗೆ ಫಿಂಗರ್ ಪ್ರಿಂಟ್ ಅಂತ ಇದೆ, ಬ್ಯಾಲಿಸ್ಟಿಕ್ ಫಿಂಗರ್ ಪ್ರಿಂಟ್.
ಹ್ಮ್ ಹ್ಮ್ ಹ್ಮ್
ಈಗ ನಾನು ಹೊಡೆದ ಗನ್ನಿಂದ ಸೇಮ್ ಮೇಕ್ ಒಟ್ಟಿಗೆ ತಕೊಂಡದ್ದು, same company, same rate, everything same, same bullet use ಮಾಡ್ತೇವೆ. ಬಟ್ ಹೊರಗೆ ಬರುವಾಗ ಅದರ ಮೇಲಿದ್ದ striations marking is entirely different. ಅದ್ರ ಮೇಲೆ ನಾವು ಕಂಪ್ಯಾರಿಸನ್ ಮೈಕ್ರೋಸ್ಕೋಪ್ ಅಲ್ಲಿ ಹಾಕಿ ಕಂಡುಹಿಡಿತೇವೆ.
ಹ್ಮ್
ಅದು ರಿಕೋಚೆಟ್ ಆಗದಿದ್ರೆ. ಈಗ ದೇಸಿ ಮಾಡೆಲ್ ಅಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ದೇಸಿಗೆ ಬಿಹಾರ್ ಮತ್ತು UP ಅಲ್ಲಿ ಸಿಗುವ ಗನ್ಗಳು 3,500-4,000 ರೂಪಾಯಿ, 5,000 ರೂಪಾಯಿ ಗನ್ ಸಿಗ್ತದೆ ಬಿಹಾರ್ ಅಲ್ಲಿ. ಆ ಗನ್ ಅಲ್ಲಿ ಫೈರ್ ಮಾಡಿದ್ದು ವೆರಿ ಡಿಫಿಕಲ್ಟ್ ಟು ಕಂಪೇರ್. ಯಾಕಂತ ಹೇಳಿದ್ರೆ ಅದು ಒಂದ್ಸರಿ ಫೈರ್ ಆದ ಕೂಡಲೇ ಅದು ಎಕ್ಸ್ಪಾಂಡ್ ಆಗ್ತದೆ.
ಹ್ಮ್ ಹ್ಮ್
So that is very difficult. ಮತ್ತೆ ಇನ್ನೊಂದು ಅದ್ರ ಡಿಸ್ಟೆನ್ಸ್ ಗೆ ಇದಕ್ಕೆಲ್ಲದಕ್ಕೂ ಈಗ ಮೈನ್ ಏನಿದೆ ಅಂದ್ರೆ ಆ ವೂಂಡಿದು ಫೋಟೋ ಒಂದು ಸಿಕ್ಕಿದ್ರೆ everything is solved, half the thing is solved.
Okay sir, ಈಗ ಇನ್ನೊಂದು ಅನುಮಾನ ಅಂತ ಅಂದ್ರೆ ಮಿಸ್ಫೈರ್ ಅಂತ ಹೇಳಲಾಗ್ತಾ ಇದೆ. ಈಗ ಮಿಸ್ಫೈರೋ ಟಾರ್ಗೆಟೆಡ್ ಫೈರೋ ಇದನ್ನ ಕಂಡು ಹಿಡಿಯಲಿಕ್ಕೆ ಸಾಧ್ಯ ಆಗತ್ತಾ ಅಂತ ಹೇಳಿ.
ಅದು ಸೇಮ್ ಅಲ್ಲ ಮೇಡಮ್, ಮಿಸ್ ಫೈರ್ ಆದ್ರೇನು ಫೈರ್ ಆದ್ರೇನು ಒಂದೇ ಅಲ್ಲ. ಬಾಡಿ ಒಳಗೆ ಆಗಿದೆ, it doesn't make any difference.
ಪ್ರಾಣಹಾನಿ ಆಗಿದೆ ನಿಜವೇ. Hmm
It is fire. ಅವನು ಮಿಸ್ ಫೈರ್, ಅವನು ಯಾವಾಗ ಟ್ರಿಗರ್ ಎಳೆಯದೆ, ಪರ್ಕಷನ್ ಕ್ಯಾಪಿಗೆ ಅದು ಹೊಡೆಯದೆ ಗನ್ ಹೊರಗೆ, ಬುಲೆಟ್ ಹೊರಗೆ ಬರುವುದಿಲ್ಲ.
ಹ್ಮ್
ಈಗ ಈ ಎಷ್ಟು ಬುಲೆಟ್ ಸಿಕ್ಕಿದೆ, 100 ಬುಲೆಟ್ ಸಿಕ್ಕಿದೆ ಅಂತ ಹೇಳಿದ್ರೆ ಅವರು it can't be with 10 gun ಇಂದ, ಅದನ್ನ ಜಾಸ್ತಿ ಸೇರ್ಬೋದು.
ಹ್ಮ್ ಹ್ಮ್
100 ರೌಂಡ್ಸ್ ಆಗಿದೆ ಅಂತ ಹೇಳಿದ್ರೆ definitely it has be more than 20 guns.
ಹ್ಮ್ ಹ್ಮ್.
ಅದರಿಂದ ನೋಡ್ಬೇಕೀಗ.